ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ನಮಸ್ಕಾರಗಳು. ಇದು ಉಳೇನೂರು ಗ್ರಾಮದ ಒಂದು ಏತ ನೀರಾವರಿ ಪ್ರಾಜೆಕ್ಟ್. ಇದು ಪ್ರಾಜೆಕ್ಟು 15,600 ಎಕರೆಗೆ ಹಾಲು ಸಮುದ್ರ ಮತ್ತು ತಿಮ್ಮಾಪುರ ಭಾಗದ ಮತ್ತು ಹಿಂದುಳಿದ ಭಾಗ ನೀರು ಪ್ರಾಜೆಕ್ಟನ್ನು ರೆಡಿ ಮಾಡಿದಂಥ ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬರು. ಸ್ವಾಮಿ, ಕನಕಗಿರಿ ಬೇರೆ ಕನಕಗಿರಿ ಭಾಗದಲ್ಲಿ ಡೈರಿ ಇದೆ, ಅವರು ನೀರಾವರಿ ಮಾಡಿಕೊಟ್ರು, ಅದು ಸರ್ಕಾರ ಓಕೆ. ಆದರೆ ನೀರಾವರಿಯಲ್ಲಿ ಮತ್ತು ನೀರಾವರಿಯನ್ನು ಮಾಡಿಕೊಟ್ರಲ್ಲ, ಅದು ಹುಡುಗಾಟನ ಸ್ವಾಮಿ? ಸ್ವಾಮಿ, ಅವ್ರ ಮೈಂಡ್ ಸೆಟ್ ಯಾವ ರೀತಿ ಇದೆ ಅಂದರೆ, ಕನಕಗಿರಿ ವಿಧಾನಸಭಾ ಕ್ಷೇತ್ರ ಜನರು ಯಾವ ರೀತಿಯಾಗಿ ಕೊರಗಬಾರದು, ರೈತರು ನಿಶ್ಚಿಂತವಾಗಿರಬೇಕಂತ ಹಿನ್ನೆಲೆಯಲ್ಲಿ ಅವರು ಈ ನಮ್ಮ ಭಾಗದ ಹಾಲು ಸಮುದ್ರ ತಿಮ್ಮಾಪುರ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿಕೊಂಡ್ರು. ಅದು ಎಂಥ ವಿಷಯ, 15,600 ಎಕರೆ ಪ್ರಾಜೆಕ್ಟ್ ಉಳೇನೂರು ಭಾಗದಲ್ಲಿದೆ. ನಾಳೆ ನಡೀತಾ ಇದೆ ಈ ಕಾರ್ಯಕ್ರಮ. ಮಾನ್ಯ ಶಿವರಾಜ್ ಉದ್ಘಾಟನೆ ಮಾಡ್ತಾ ಇದೆ. ಮಾನ್ಯ CM ಸಾಹೇಬರು ಬರ್ತಾ ಇದ್ದಾರೆ. ನಮ್ಮ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? 15,600 ಎಕರೆಗೆ ಏತ ನೀರಾವರಿಯನ್ನು ಮಾಡಿಕೊಡ್ತಾ ಇದ್ದಾರಲ್ಲ ತಂಗಡಿ ಸಾಹೇಬರು, ಇದು ಎಂಥ ಖುಷಿ ಆಗ್ತಾ ಇದೆ ಗೊತ್ತಾ ನಮ್ಮ ರೈತರಿಗೆ? ಎಷ್ಟು ಹೆಮ್ಮೆ ಆಗ್ತಾ ಇದೆ. ಮತ್ತೊಮ್ಮೆ ನಾನು ಇನ್ನೊಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಮಾನ್ಯ ಸಚಿವರು, ಸಂಸದರಾಗಿರ್ತಕ್ಕಂಥ HG Ramulu ಸಾಹೇಬರು ಮಾನ್ಯ ಶಿವರಾಜ್ ತಂಗಡಿಗೆ ಒಂದು ಮಾತು ಹೇಳ್ತಾರೆ, ಅದು ಇವತ್ತು ನೆನಪು ಬರ್ತಾ ಇದೆ. ಏನು ಹೇಳಿದ್ರು? ತಂಗಡಿಯವರೇ, ನಿಮ್ಮ ಈ ಒಂದು ಕನಕಗಿರಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಭಾಳಷ್ಟಾಗಿದೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ ತಂದು ಏತ ನೀರು ಅಂತಂದಿದ್ದಾರೆ, ನಮ್ಗೆ ಹೆಮ್ಮೆ ಅನಿಸ್ತತೆ ಅಂತೇಳಿ ಸಭಾಶಿಗಿರನ್ನು ಪಡೆದ್ರು. ಯಾರು? ತಂಗಡಿ ಸಾಹೇಬ್ರು. ಯಾರಿಂದ? HG Ramulu ಜೊತೆಗೆ. ಅಂಥ ಹಿರಿಯರು ತಂಗಡಿ ಸಾಹೇಬರಿಗೆ ಸಮಸ್ಯೆ ಹೇಳಿದ್ರಲ್ಲ, ಅದೆಂಥ ಖುಷಿ ಆಗ್ತಾ ಇದೆ. ನಮಗೆ ಕೂಡ ಸಮಸ್ಯೆ ಹೇಳಿದ ಹಾಗೆ, ತಂಗಡಿ ಸಾಹೇಬ್ರಿಗೆ ಹೇಳಿದ್ರಲ್ಲ, ಅದು ಕೂಡ ನಮ್ಮ ಭಾಗದ ರೈತರಿಗೆ ಸಮಸ್ಯೆ ಹೇಳಿದ ಹಾಗೆ. ಸೊ ಬಂಧುಗಳೇ, ನಾವೆಲ್ಲ ಹೆಮ್ಮೆ ಪಡಬೇಕು. ಹಾಲು ಸಮುದ್ರ ತಿಮ್ಮಾಪುರ ಇದು ನಿಶ್ಚಿಂತೆಯಾಗಿ ರೈತರು ಜೀವನ ಮಾಡೇ ಮಾಡ್ತಾರೆ, ಅದು ಖಂಡಿತ. ಅಂಥ ವ್ಯಕ್ತಿತ್ವ ನಮ್ಮ ನಾಯಕರು ನಮ್ಮ ಕನಕಗಿರಿ ಕ್ಷೇತ್ರಕ್ಕೆ ಬೇಕು. ಇನ್ನು ಹಲವಾರು ಯೋಜನೆಗಳು ಅವರು ಮೈಂಡ್ ಸೆಟ್ ಇದೆ. ಸ್ವಾಮಿ, ಈ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಅಧಿಕಾರಿಗಳ ಹತ್ರ ಯಾವ ರೀತಿ ವಿನಂತಿ ಮಾಡಿಕೊಂಡ್ರು ನಮಗೆ ಗೊತ್ತಿಲ್ಲ, ಅವರ ಮನಸ್ಸುಗಳನ್ನು ಯಾವ ರೀತಿ ಗೆದ್ದರು ನನಗೆ ಗೊತ್ತಿಲ್ಲ, ಅಧಿಕಾರಿಗಳು ಯಾವ ರೀತಿ ಬದಲಾವಣೆಗಳ ಮೈಂಡ್ ಸೆಟ್ ಚೇಂಜ್ ಮಾಡಿದ್ರು ನನಗೆ ಗೊತ್ತಿಲ್ಲ. ಆದರೆ ಅಧಿಕಾರಿಗಳಲ್ಲಿ ಒಳ್ಳೆ ಭಾವನೆಗಳನ್ನು ಹುಟ್ಟಿಸಿ, ಒಳ್ಳೆ ಒಳ್ಳೆ ಯೋಜನೆಗಳನ್ನು ಪ್ರೊಜೆಕ್ಟ್ ಮಾಡಿ, ಇಂಜಿನಿಯರ್ ಹತ್ರ ಒಳ್ಳೆ ಪ್ಲಾನಿಂಗ್ ಮಾಡ್ಕೊಂಡು ವಿಶ್ವೇಶ್ವರ ಅಂತ ಯಾವ ರೀತಿಯಾಗಿ ಬದಲಾವಣೆಗಳನ್ನು ಈ ಭಾಗದ ರೈತರು ಕೊಟ್ಟರೆ, ಅದೇ ರೀತಿಯಾಗಿ ನಮ್ಮ ತಂಗಡಿ ಸಾಹೇಬರು ಕೂಡ ತಮ್ಮ ಯೋಚನೆಗಳನ್ನು ವಿಶ್ವೇಶ್ವರ ಅಂತ ಬದಲಾವಣೆಗಳು ಈ ಭಾಗದ ಹಾಲಸಮುದ್ರ ತಿಮ್ಮಾಪುರ ಜನಗಳಿಗೆ ಇವತ್ತು ನೀರಾವರಿ 15,000 ಎಕರೆ ನೀರು ವ್ಯವಸ್ಥೆ ಮಾಡ್ತಾ ಇದ್ದಾರಲ್ಲ, ಅದು ನಮ್ಮ ಹೆಮ್ಮೆ, ನಮ್ಮ ಖುಷಿ ಆಗ್ತದೆ. ಇವತ್ತು ತುಂಬ ತುಂಬ ಖುಷಿ ಆಗ್ತದೆ ನಮ್ಮ ಮಾನ್ಯ ಶಿವರಾಜ್. ಅದಕ್ಕೆ ಕನಕಗಿರಿ ಜನ ಅಲ್ಲಿ ಭಗೀರಥ ಅಂತ ಬಿರುದು ಪಡೆದರು. ಈಗ ಉಳೇನೂರು ಹಾಲಸಮುದ್ರ ತಿಮ್ಮಾಪ ಜನರು ಇವತ್ತು ಏನು ಕೊಡ್ತಾರೆ? ಭೀಷ್ಮ, that is Bhishma ಅಂದರೆ ಅದು ಶಿವರಾಜ್ ತಂಗಡಿಗೆ ಸಾಹೇಬರು. ಅದು ಇವತ್ತು ಅವರು ಪಡ್ಕೊಂಡು ನಡೆದಂಥ ಸರ್ಕಾರ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ನಮ್ಮ ಹೆಮ್ಮೆಯ ಪುತ್ರ ಅಂದರೆ ಶಿವರಾಜ್ ತಂಗಡಿ ಸಾಹೇಬರು, that is Bhishma.
ಕನಕಗಿರಿ ಭೀಷ್ಮ. ಸೊ ಅಂಥ ವ್ಯಕ್ತಿ ಇವತ್ತು ನಮ್ಮ ಕನಕಗಿರಿ ಸಿಕ್ಕಿದ್ದು ನಮ್ಮ ಹೆಮ್ಮೆ ಪಡುತ್ತೆ ವಿಷಯ. ಬಂಧುಗಳೇ, ನೋಡಿದ್ರ ಯಾವ ರೀತಿಯಾಗಿ ಪ್ರಾಜೆಕ್ಟ್ ನಡೀತಾ ಇದೆ, ಯಾವ ರೀತಿಯಾಗಿ ಕ್ರಿಯೋಜನೆ ನಡೀತಾ ಇದೆ. ನಾಳೆ ನಡೀತಾ ಇದೆ ಕಾರ್ಯಕ್ರಮ. ಬನ್ನಿ, ಎಲ್ಲರೂ ಭಾಗವಹಿಸೋಣ. ಕನಕಗಿರಿ ವಿಧಾನಸಭಾ ಕ್ಷೇತ್ರ ಜನಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಬಿಡ್ತೀನಿ. ಒಬ್ಬ ರೈತನ ಪುತ್ರನಾಗಿ, ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಿಮ್ಮನ್ನು ಅಭಿನಂದಿಸ್ತಾ ಇಲ್ಲ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಿಮ್ಮ ಸ್ವಾಗತ ಕೇಳ್ತಾ ಇಲ್ಲ. ನಾನೊಬ್ಬ ರೈತರ ಮಗನಾಗಿ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮತ್ತೊಮ್ಮೆ ಕನಕಗಿರಿ ವಿಧಾನಸಭಾ ಕ್ಷೇತ್ರ ಜನರಿಗೆ ಶರಣು ಶರಣಾರ್ಥಿಗಳು, ವಂದನೆಗಳು.